ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಸಿಎಂ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಎರಡನೇ ಜನತಾ ದರ್ಶನ. ಶಕ್ತಿಸೌಧಕ್ಕೆ ಹರಿದು ಬಂತು ಜನಸಾಗರ. ಒಂದು ತಿಂಗಳಲ್ಲಿ ಅರ್ಜಿ ವಿಲೇವಾರಿ ಮಾಡುವಂತೆ ಅಧಿಕಾರಿಗಳಿಗೆ ಸಿದ್ದರಾಮಯ್ಯ ಸೂಚನೆ. 59 ಪುಟಗಳ ಶ್ವೇತಪತ್ರ ಪ್ರಕಟಿಸಿದ ಕೇಂದ್ರ ಸರ್ಕಾರ. ಯುಪಿಎ ಸವಾಲು ಮೆಟ್ಟಿ ನಿಂತಿದ್ದೇವೆಂದ ವಿತ್ತ ಸಚಿವೆ. ಮೋದಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಕಪ್ಪು ಪತ್ರದ ಅಸ್ತ್ರ. ವೈಯಕ್ತಿಕ ಲಾಭಕ್ಕಾಗಿ ಬಿಜೆಪಿ ಬೆಂಬಲಿಸಿಲ್ಲ. ಕೆಲವು ಕಾಂಗ್ರೆಸ್ಸಿಗರಿಂದ ಜೆಡಿಎಸ್ ರಕ್ಷಿಸಿಕೊಳ್ಳುವ ಉದ್ದೇಶ. ಖರ್ಗೆ ಪ್ರಧಾನಿಯಾಗುವುದನ್ನು ಕೈಪಕ್ಷ ಸಹಿಸುವುದೇ? ಗೌಡರ ಟಾಂಗ್. ರಾಜ್ಯಸಭೆಯಿಂದ 68 ಸದಸ್ಯರಿಗೆ ವಿದಾಯ. ಮೌಲ್ಯಯುತ ಆಲೋಚನೆಗಳೊಂದಿಗೆ ಪ್ರಜಾಪ್ರಭುತ್ವಕ್ಕೆ ಕೊಡುಗೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಬಗ್ಗೆ ಮೋದಿ ಗುಣಗಾನ. ಕೇಂದ್ರ ಸರ್ಕಾರದೊಂದಿಗೆ ದಕ್ಷಿಣ ರಾಜ್ಯಗಳ ಅನುದಾನ ಸಂಘರ್ಷ. ಕರ್ನಾಟಕದ ಬಳಿಕ ಕೇರಳ, ತಮಿಳುನಾಡಿನಿಂದ ದೆಹಲಿಯಲ್ಲಿ ಹೋರಾಟ. ದೆಹಲಿ ಸಿಎಂ ಕೇಜ್ರಿವಾಲ್ ಸಾಥ್. ಕೇಂದ್ರದ ವಿರುದ್ಧ ರಾಜ್ಯದ ವಿವಿಧೆಡೆ ಕಾಂಗ್ರೆಸ್ ಹೋರಾಟ. ಬೆಂಗಳೂರಿನಲ್ಲಿ ನಿರ್ಮಲಾ ಸೀತಾರಾಮನ್ ಕಚೇರಿಗೆ ಮಸಿ. ಮಂಗಳೂರಿನಲ್ಲಿ ಸಂಸದ ಕಟೀಲ್ ಮನೆಗೆ ಮುತ್ತಿಗೆ ಯತ್ನ. ಸುತ್ತೂರಿನಲ್ಲಿ ಮೂರನೇ ದಿನದ ಜಾತ್ರಾ ಮಹೋತ್ಸವ. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿ ರಥೋತ್ಸವ. ವಿವಿಧ ಮಠಾಧೀಶರು ಭಾಗಿ. ಪಾಕಿಸ್ತಾನದಲ್ಲಿ ಸಾರ್ವತ್ರಿಕ ಚುನಾವಣೆ. ಜೈಲಿನಿಂದಲೇ ಇಮ್ರಾನ್ ಖಾನ್ ಅಂಚೆ ಮತ. ಉಗ್ರರ ದಾಳಿಯಲ್ಲಿ ಐವರು ಪೊಲೀಸರು ಸಾವು, ಹಲವರಿಗೆ ಗಾಯ. ಮತ್ತೆ ಸ್ಯಾಂಡಲ್ವುಡ್ಗೆ ಬರ್ತಾರಾ ಸಂಜಯ್ ದತ್? ದರ್ಶನ್, ಜೋಗಿ ಪ್ರೇಮ್ ಭೇಟಿಯಾದ ಬಾಲಿವುಡ್ ಸ್ಟಾರ್. ಅಭಿಮಾನಿಗಳಲ್ಲಿ ಹೆಚ್ಚಿದ ಕುತೂಹಲ. Article 370 cinema trailer out. Yami Gautam ನಟನೆಯಲ್ಲಿ ಮೂಡಿ ಬರ್ತಿದೆ ಚಿತ್ರ. ಫೆಬ್ರವರಿ 23ರಂದು ರಿಲೀಸ್ಗೆ ಸಜ್ಜು. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.